ಶಶಿಧರ್ ಅಂತ ಅಂಕತಿಮ್ನಹಳ್ಳಿಯಿಂದ. ಅವ್ರ ತಂದೆಯವ್ರಿಗೆ ವರ್ಷದ ಹಿಂದೆ ಕ್ಯಾನ್ಸರ್ ಥರ ಆಗಿತ್ತು. ಪ್ರಶಾಂತ್ ಸರೇ ನೋಡಿ ಕ್ಯಾನ್ಸರ್ ಇದೆ ಅಂತ ಹೇಳಿದ್ರು. ನಾನು ಬೆಂಗಳೂರು ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂದರು ನಮ್ಗೆ ಅಲ್ಲಿ ಹೋಗಿ ಬರೋಕ್ಕಾಗಲ್ಲ ಸರ್, ಇಲ್ಲೇ ನೋಡಿ ಬೆಂಗಳೂರು ಡಾಕ್ಟ್ರ್ ಕರೆಸಿ ಕರೆಸಿ ನೋಡ್ತಿದ್ರು. ರೇಡಿಯೇಷನ್ ತೊಗೊಬೇಕು ಅಂದರು ಫಸ್ಟು ರೇಡಿಯೇಷನ್ಗೂ ಆಫೀಸಿಗೆ ಬರೆದ್ರು, ಅಲ್ಲೇ ತೋರಿಸ್ಕೊಂಬಂದ್ರಿ. ಅದಾದಮೇಲೆ ಆಪ್ರೇಷನು ಮಾಡಿದ್ರು 8 ತಿಂಗಳ ಹಿಂದೆಗಡೆ. ಆಪ್ರೇಷನ್ ಆದಮೇಲೆ ಈ ಕೀಮೋ ರೇಡಿಯೇಷನ್ ಅವ್ರು ಏನು ಹೇಳಿದಾರೋ ಅದೇ ಪ್ರಕಾರ ಮಾಡ್ಕೊಂಡ್ಬಂದು ಈಗ ಮತ್ತೆ ಈ ಬ್ಯಾಗ್ ಹಾಕಿದ್ರು. ಬ್ಯಾಗ್ ಒಳಗಡೆ ಹಾಕೋದಕ್ಕೆ ಅವರೇ ಟೆಸ್ಟ್ ಮಾಡಿ ಎಲ್ಲನೂ ಹೇಳಿ ಒಳಗಡೆ ಹಾಕ್ಬೋದು ಅಂದ್ಬಿಟ್ಟು ಅವರೇ ಕೊಟ್ಟಿರೋ ಡೇಟಿಗೆ ಬಂದು ಆಪ್ರೇಷನ್ ಮಾಡ್ತಿದ್ದೀರಿ. ಆಪ್ರೇಷನ್ ಆದಮೇಲೆ 3 ದಿನ ಆದಮೇಲೆ ಹೊಟ್ಟೆ ಊದ್ಕೊಂಡಿದೆ, ಹೊಟ್ಟೆ ನೋವು, ಹೊಟ್ಟೆ ಊತ ಎಲ್ಲ ಬಂದಿದೆ. ಆದ್ರೂ ಅವ್ರೇನು ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ. ಅದು ಹಂಗೆ ಸರಿ ಹೋಗುತ್ತೆ ಸರಿ ಹೋಗುತ್ತೆ ಅಂತ 8 ದಿನ ಮುಂದಕ್ಕೆ ತಳ್ಳಿದ್ರು. 8ನೇ ದಿನ ಸ್ಕ್ಯಾನ್ ಮಾಡಿ ನೋಡಿದಾಗ ಕರುಳು ಮುಂಚೆ ಮಾಡಿರೋ ಆಪ್ರೇಷನ್ ಹತ್ರ ಕರುಳು ಓಪನ್ ಮಾಡಿ ಇನ್ಫೆಕ್ಷನ್ ಬಾಡಿ ಫುಲ್ಲು ಸ್ಪ್ರೆಡ್ ಆಗಿ ನರಕ ಅನುಭವಿಸಿ ಇವತ್ತಿಗೆ ಸಾವನ್ನಪ್ಪಿದ್ದಾರೆ. ಅಷ್ಟಾಗೋದಕ್ಕೆ ಯಾಕೆ ಬಿಟ್ಟರು? ಅದಾದಮೇಲೆ ಮತ್ತೆ ವೆಂಟಿಲೇಟರ್ಗೆ ಹಾಕ್ಕೊಂಡು ಆಪ್ರೇಷನ್ ಇಮಿಡಿಯೇಟ್ ಮಾಡಬೇಕು ಅಂತೇಳಿ ವೆಂಟಿಲೇಟರ್ಗೆ ಹಾಕ್ಕೊಂಡು ಆಪ್ರೇಷನ್ ಮಾಡಿ 4 ದಿನ ಇಲ್ಲಿ ಇಟ್ಕೊಂಡು 4ನೇ ದಿನ ಮುದ್ದೇನಹಳ್ಳಿ ಕಳಿಸ್ಕೊಟ್ಟಿದ್ದಾರೆ. ಮುದ್ದೇನಹಳ್ಳಿ 2 ಆಪ್ರೇಷನ್ನು, 22ನೇ ತಾರೀಕು ಒಂದು ಆಪ್ರೇಷನ್ನು, 3ನೇ ತಾರೀಕು ಮತ್ತೆ ಸಿವಿಯರ್ ಆಪ್ರೇಷನ್ ಎರಡೂ ಮಾಡಿ ಕ್ಲೀನ್ ಮಾಡಿ ಕಾಲ ಹತ್ರ ಎಲ್ಲೆಲ್ಲಾಗಿದೆಯೋ ಎಲ್ಲ ಕಡೆ ಓಪನ್ ಮಾಡಿ ಕ್ಲೀನ್ ಮಾಡಿದ್ದಾರೆ. ಮಾಡಿ ಇಲ್ಲಿಂದ ಇಲ್ಲಿ ಆಗಲ್ಲ, ಇದನ್ನ ಮುಂದೆ ಮುಂದೆ ಇನ್ನೂ ಜಾಸ್ತಿ ಟ್ರೀಟ್ಮೆಂಟ್ ಕೊಡಬೇಕು, ಇಲ್ಲಿದ್ರೆ ನಿಮ್ಗೆ ದುಡ್ಡು ಜಾಸ್ತಿ ಆಗ್ತೈತೆ, ಅಲ್ಲಿ ಕಮ್ಮಿ ಆಗ್ತೈತೆ, ನಾನು ಬಂದು ನೋಡ್ತೀನಿ, ಅಲ್ಲಿ ನಾನು ಮಾತಾಡಿದ್ದೀನಿ ಡಾಕ್ಟರ್ಸ್ನ, ಇಲ್ಲಿ ದುಡ್ಡು ಜಾಸ್ತಿ, ನಿಮ್ಗೆ ದುಡ್ಡು ಯಾಕೆ ಕಳ್ಕೊಂತೀಯ, ಟ್ರೀಟ್ಮೆಂಟ್ ಇಲ್ಲಿ ಕೊಡೋದದೇ ಅಲ್ಲಿ ಕೊಡೋದದೇ, ನಾನು ಅಲ್ಲಿ ಡಾಕ್ಟರ್ನ ಮಾತಾಡ್ತೀನಿ, ನಾನು ಬಂದು ಮಾತಾಡ್ತೀನಿ, ನಾನು ನೋಡ್ತೀನಿ ಅಂತೇಳಿ ಅಲ್ಲಿ ಕಳಿಸ್ಕೊಟ್ಟು ಮಾರನೇ ದಿನ ಬಂದ್ಬಿಟ್ಟು ಅವ್ರಿಗೆ ಅವ್ರು ಕನ್ವಿನ್ಸ್ ಮಾಡ್ಬಿಟ್ಟು ರಿಮೂವ್ ಮಾಡ್ಬಿಟ್ಟು ಮನೆಗೆ ಕಳಿಸ್ಬಿಡಿ ಉಳಿಯಲ್ಲ ಅಂತ ಅಲ್ಲಿರೋ ಡಾಕ್ಟರ್ಸ್ಗೆ ಹೇಳ್ಬಿಟ್ಟು ಬಂದಿದ್ದಾರೆ. ಯಾಕೆ ಈ ಥರ ಮಾಡಿದ್ರು? ವರ್ಷದಿಂದ ನಾವು ತೋರಿಸಿದ್ರಲ್ವಾ, ಈಗ ಹೊಟ್ಟೆ ಊದ್ಕೊಂಡಾಗ ಯಾಕೆ ಟ್ರೀಟ್ಮೆಂಟ್ ಕೊಡಲಿಲ್ಲ, ಯಾಕೆ ನೋಡಲಿಲ್ಲ? ಸ್ಕ್ಯಾನ್ ಮಾಡಿದಿದ್ರೆ ಆಗ್ಲೇ ಗೊತ್ತಾಗಿರೋದಲ್ಲ.
ಸರ್, ಹೊಟ್ಟೆ ಊದ್ಕೊಂಡಿದ ತಕ್ಷಣ ನಾವು ಹೇಳಿದ್ರಿ ಡಾಕ್ಟರ್.
ಹೊಟ್ಟೆ ಊದ್ಕೊಂಡು ಅವ್ರಿಗೆ ಉಸಿರಾಟಕ್ಕೆ ಹಾರ್ಟ್ಗೆ ತೊಂದರೆ ಆಗೋವರೆಗೂ ತಳ್ಳಿದ್ದಾರೆ. ಅದಾದ್ಮೇಲೆ ICU shift ಮಾಡಿ ಅಲ್ಲಿ ಒಂದಿನ ತಳ್ಳಿ ಅದಾದ್ಮೇಲೆ ಸ್ಕ್ಯಾನಿಂಗ್ ಮಾಡಿ ನೋಡಿದಾರೆ. ಅಲ್ಲಿವರೆಗೂ ಯಾಕೆ ನೆಗ್ಲೆಕ್ಟ್ ಮಾಡಿದ್ರು? ನಾವ್ ಯಾಕೆ ಏನೋ ದುಡ್ಡು ಕೊಟ್ಟಿಲ್ವಾ? ಇದುವರೆಗೂ 13 ಲಕ್ಷ ಖರ್ಚು ಮಾಡಿದ್ದೀನಿ. ಸ್ಕ್ಯಾನಿಂಗ್ ಏನು ಒಂದು 7,000 8,000 ಖರ್ಚು ಮಾಡಕ್ ನಾನು ಹಿಂದಕ್ಕೆ ಹೋಗಿದ್ನಾ? ಮೆಡಿಸನ್ ಇಲ್ಲಿ ಸಿಗ್ಲಿಲ್ಲ ಅಂತ ಬೇರೆ ಕಡೆ ಬರ್ಕೊಡೋರು. ಆದ್ರೂ ಚಿಕ್ಕಬಳ್ಳಾಪುರ ಅಲ್ಲ ಅಂದ್ರು ಬೇರೆ ಕಡೆ ಆದ್ರೂ ತರ್ಸ್ಕೊಟ್ಟಿದ್ದೀನಿ ನಾನು. ಯಾವ್ದಕ್ಕಾದ್ರೂ ತರ್ಸ್ಕೊಡಲ್ಲ ಅಂತ ಹೇಳಿದ್ದೀನಿ, ಯಾವ್ದು ತಂದು ಕೊಟ್ಟಿಲ್ವಾ? ಇದುವರೆಗೂ ಒಂದು 7-8 ಸಾರಿ ಬ್ಲಡ್ ಕೇಳಿದ್ದಾರೆ, ಇಲ್ಲಿ ಸಿಕ್ಕಿಲ್ಲ. 4-5 ಸಾರಿ ಬೆಂಗಳೂರಿಗೂ ಹೋಗಿ ಬಂದಿದ್ದೀನಿ, ಬೆಂಗಳೂರಲ್ಲೂ ಬ್ಲಡ್ ತರಿಸ್ಕೊಟ್ಟಿದ್ದೀನಿ. ಯಾವುದಕ್ಕಾದ್ರೂ ಈಗ ಕೇಳಿರೋ ಟೈಮ್ ನಾನು ಏನೊಂದು ಮೆಡಿಸನ್ ತಂದು ಕೊಟ್ಟಿಲ್ಲ, ನೀನು ಡಿಲೇ ಮಾಡಿದ್ಯಪ್ಪ, ಅದಕ್ಕೆ ಈ ಥರ ಆಗಿದೆ ಅನ್ನೋದಕ್ಕೆ ನಾನು ಕಾರಣ ಕೊಡಲಿ. ಈ ಥರ ಆಗಕ್ಕೆ ಕಾರಣ ಏನು ಅಂತ ನಾನು ಕೇಳ್ತಾ ಇದ್ದೀನಿ. ಫಸ್ಟು ಮೂರ್ತಿ ನರ್ಸಿಂಗ್ ಹೋಮ್ ಅಲ್ಲಿದ್ದಾಗ ನೋಡ್ತಾ ಇದ್ದಿದ್ದು, ಅಲ್ಲಿಂದ ಟ್ರೀಟ್ಮೆಂಟ್ ಶುರು ಮಾಡಿರೋದು. ಅದಾದ ಮೇಲೆ ಅಲ್ಲಿದ್ದಾಗಲೇ ರೇಡಿಯೇಷನ್ಗೆ ಬರ್ಕೊಟ್ಟಿದ್ರು. ಅಲ್ಲಿಂದ ಇಲ್ಲಿಗೆ ಅಭಯ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ಮೇಲೆ ಬಂದು ಇಲ್ಲಿ ತೋರಿಸಿ ಆಪ್ರೇಷನ್ ಮಾಡ್ತಿರೋದು. ಅದೇ ಡಾಕ್ಟ್ರೇ ಅವರೇ ನೋಡಿರೋದು. ಇಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಒಬ್ಬರೇ ಡಾಕ್ಟ್ರೇ ನೋಡಿರೋದು. ಅವರು ಬೇರೆ ಡಾಕ್ಟರ್ಸ್ನ ಕರೆಸಿ ನೋಡ್ಸಿದ್ದಾರೆ. ಅವರವರು ಏನು ಮಾತಾಡಿದಾರೆ ಏನು ಮಾಡಿದಾರೋ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನಾನು ಕೇಳ್ತಿರೋದು ಇಷ್ಟ, ನಮ್ಮ ಅಪ್ಪನಿಗೆ ಇಷ್ಟು ಸೀರಿಯಸ್ ಆಗೋರ್ಗು ಯಾಕೆ ನಮ್ಗೆ ಟ್ರೀಟ್ಮೆಂಟ್ ಕೊಡಲಿಲ್ಲ? ನಾನು ವರ್ಷದಿಂದ ತೋರಿಸಿದ್ದೀನಲ್ವಾ, ಯಾಕೆ ಈ ಥರ ನನಗೆ ಮೋಸ ಮಾಡಿದ್ರು ಅಂತ ನಾನು ಕೇಳ್ತಾ ಇದ್ದೀನಿ.
ಬದುಕಿಸಿ ಕಳಿಸ್ತವ್ರಲ್ಲೋ, ಚೆನ್ನಾಗಿ ಓಡಾಡ್ಕೊಂಡು ಮಾಡ್ಕೊಂಡು.
ಹೆಂಗಣ್ಣ? ಏನ್ ನೋಡೋದು?
ಇದೆ ಜೀವನ ಪರ್ಯಂತ ಅವರು ಚೆನ್ನಾಗಿರ್ಬೇಕು ಅಂತ ಇಂಜೆಕ್ಷನ್ ಕೊಡಿಸ್ಲೇಬೇಕು ಅಂದರು. ಆಗಲೂ ನಾವು ಬೇಡ ಅಂದರೆ ಕೊಡಿಸ್ಲೇಬೇಕು ಅಂದರು. ಸರಿ ಸರ್, ನೀವೇನು ಹೇಳ್ತೀರಾ ಅದೇ ಅಂತೇಳಿ 4 ಅಂದರು. ಆಯಿತು ಅಂದರೆ ಮತ್ತೆ ಬೇರೆ ಡಾಕ್ಟ್ರು ಬಂದರು. ಅವ್ರು ಬಂದು ಇಲ್ಲಪ್ಪ, ಈ ರಿಪೋರ್ಟ್ಸ್ ಎಲ್ಲ ನೋಡಿ, ಇಲ್ಲಪ್ಪ ಇದು ಜಾಸ್ತಿ ಸಿವಿಯರ್ ಐತೆ, 8 ತೊಗೊಳ್ಲೇಬೇಕು, ಇನ್ನು ವಯಸ್ಸೈತೆ, ವಯಸ್ಸಾಗಿಲ್ಲ, 8 ಇಂಜೆಕ್ಷನ್ ತೊಗೊಂಡ್ರೇನೆ, ಇಲ್ಲ ಅಂದರೆ ಆಗಲ್ಲ, ಅದೇನೋ ನಿಮ್ಮ ಪಾಡು ನಿಮ್ಮ ಇಷ್ಟ, ಏನೋ ಹೆಚ್ಚು ಕಮ್ಮಿ ಆದರೆ ನಮಗೆ ಗೊತ್ತಿಲ್ಲ ಅಂತ ಅಂದರು ಸರ್. ಹಂಗೆ ಹೇಳಿದ್ಮೇಲೆ ಅದು ಯಾರೇ ಆಗಲಿ ಇನ್ನು ಕೊಡ್ಸಲ್ಲ ಅಂತಾರೆ ಸರ್. ಆಯಿತು ಅಂದ್ಬಿಟ್ಟು ಅದು ಹೇಳಿ 8 ಇಂಜೆಕ್ಷನು ಕೊಡ್ಸಿರಿ. ಅದಾದಮೇಲೆ CT scan ಮಾಡಿ, ಯಾವ ಟೆಸ್ಟ್ಗಳೆಲ್ಲ ಮಾಡಿ, ಆಯ್ತು ಎಲ್ಲ ಕ್ಯೂರ್ ಆಗಿದೆ, ಈಗೇನು ತೊಂದರೆ ಇಲ್ಲ ಅಂತೇಳಿ ಆದಮೇಲೆ ವಾರಕ್ಕೂ 10 ದಿನಕ್ಕೂ ಆಪ್ರೇಷನ್ಗೆ ಹೇಳಿದ್ರು. ಅವ್ರು ಹೇಳಿರೋ ಟೈಮ್ಗೆ ಬಂದು ಆಪ್ರೇಷನ್ನು ಮಾಡ್ಸಿದ್ದೀರಿ. ಅವ್ರು ಏನು ಹೇಳೋರು ಅಷ್ಟೇ ದುಡ್ಡು ಕಟ್ಟಿದ್ದೀರಿ. ಅದರಲ್ಲೇನೋ ನಮ್ಮ ಬಾರ್ಗಿನ್ ಏನೋ ನಮ್ಗೆ ಕೇಳೋದು ಕೇಳಿದ್ರೆ ಅವ್ರ ದುಡ್ಡು ಪ್ರಕಾರ ಅವ್ರು ಎಷ್ಟು ಕೊಟ್ಟವ್ರು ಅಷ್ಟೇ ಸರ್. ಅದ್ರ ಮೇಲೆ ನಾವು ಇನ್ನೇನು ಕೇಳಿಲ್ಲ, ಏನಿಲ್ಲ. ಅವ್ರು ಏನು ಹೇಳೋರು ಅದು ದುಡ್ಡು ಸಮೇತ ಕಟ್ಟಿದ್ದೀರಿ. ಅವ್ರು ದುಡ್ಡು ಕೊಡೋರ್ಗೂ ICUನಿಂದ ಕೆಳಗಡೆ ಕೂಡ ಕರ್ಕೊಂಬಂದಿಲ್ಲ. ಅಲ್ಲಿಂದ ಅಲ್ಲಿಗೆ ಏನೋ 4-5 ಸಾರಿ ಫೋನ್ ಮಾಡಿದ್ದಾರೆ, ಏನು ಮೇಲಿಂದ ಕೆಳಗೆ ಕರ್ಕೊಂಬರೋದಕ್ಕೆ, ಕಟ್ಟಿದ್ರಾ ಕಟ್ಟಿದ್ರಾ ಅಂತ. ಏನು 5 ನಿಮಿಷಕ್ಕೆ ಜಾಸ್ತಿ ಇಲ್ಲ, 5-5 ನಿಮಿಷ ದುಡ್ಡು ಕೌಂಟ್ ಮಾಡೋದ್ರೊಳಗಡೆ ಅಷ್ಟು ಸಾರಿ ಫೋನ್ ಮಾಡಿದ್ದಾರೆ. ಅಲ್ಲಿ ದುಡ್ಡಿಗಿರೋ ಬೆಲೆ ಮನುಷ್ಯನಿಗಿಲ್ವಾ? ವರ್ಷದಿಂದ ತೋರಿಸ್ತಾ ಇದ್ದೀನಿ ಅಷ್ಟು ಮಾತ್ರ ದುಡ್ಡು ಕೊಡ್ತಾರ ಇಲ್ಲ ಅನ್ನೋ ಗ್ಯಾರಂಟಿ ಇಲ್ವಾ? ಅಲ್ಲಿಗೆ ಅವರು ಅಲ್ಲಿಗೆ ಅರ್ಥ ಆಗೋಗಿದೆ, ಇವ್ರು ಉಳಿಯಲ್ಲ, ಅಕಸ್ಮಾತ್ ತೊಂದರೆ ಆದ್ರೆ ದುಡ್ಡು ಕೊಡ್ತಾರೋ ಇಲ್ಲ ಅಂದ್ಬಿಟ್ಟು ನೀ ಕೆಲಸ ಮಾಡಿದ್ರ ನಮಗೆ.